ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಗೊದ್ದನಪುರ ಗ್ರಾಮದಲ್ಲಿ ಸೋಮವಾರ ರಾತ್ರಿ ಸುರಿದ ಭಾರಿ ಮಳೆಗೆ ಗ್ರಾಮದ ನಿವಾಸಿ ಮಹದೇವಮ್ಮ ನಿಂಗಯ್ಯ ಎಂಬುವರಿಗೆ ಸೇರಿದ ವಾಸದ ಮನೆ ಸಂಪೂರ್ಣವಾಗಿ ಕುಸಿದು ಬಿದ್ದು ತಪ್ಪಿದ ಭಾರಿ ಅನಾಹುತ. ಸೋಮವಾರ ರಾತ್ರಿ ಸುಮಾರು 2 ಗಂಟೆಯ ಸಮಯದಲ್ಲಿ ಜೋರಾಗಿ ಬಂದ ಮಳೆಯನ್ನು ನೋಡಿ ಮಹದೇವಮ್ಮ ಕುಟುಂಬದವರು ಪಕ್ಕದ ಮನೆಗೆ ಹೋದ ಕೆಲವೇ ಹೊತ್ತಿನಲ್ಲಿ ಮನೆಯ ಗೋಡೆಯು ಸಂಪೂರ್ಣವಾಗಿ ಕುಸಿದು ಬಿದ್ದಿದ್ದು, ಇದರಿಂದ ನಾವೆಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದೇವೆ ಎಂದರು. ಸುದ್ದಿ ತಿಳಿದ ಮರಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ BM Mahesh Kumar ಅವರು ಭೇಟಿ ನೀಡಿ ಮನೆಯ ಕುಟುಂಬದವರಿಗೆ ಧೈರ್ಯ ಹೇಳಿ ಈ ಕುಟುಂಬದವರಿಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಸರ್ಕಾರವು ಸೂಕ್ತ ಪರಿಹಾರವನ್ನು ನೀಡುವ ಜೊತೆಗೆ ಅವರಿಗೆ ಸರ್ಕಾರದಿಂದ ಆಶ್ರಯ ಮನೆ ಮಂಜೂರು ಮಾಡಿಸಿಕೊಡುವಂತೆ ಸರ್ಕಾರವನ್ನು ಒತ್ತಾಯಿಸಿದರು.
ಶ್ರೇಷ್ಠ ಜನಾಂಗದ ಬಡ ಕುಟುಂಬದ ಮಾದೇವಮ್ಮ ಮತ್ತು ವೈಫ್ ಆಫ್ ಲೇಟು ಲಿಂಗಯ್ಯ ಗೊದ್ದನಪುರ ಗ್ರಾಮದ ಕುಟುಂಬದಲ್ಲಿ ರಾತ್ರಿ ತುಂಬ ಮಳೆ ಆಗ ಸಂದರ್ಭದಲ್ಲಿ ಬಡ ಜನ ಆಗಿರ್ತಾರೆ. ಹಾಗಾಗಿ ಮನೆ ಬಿದ್ದಿದೆ ಅಂತೇಳಿ ಬೆಳಿಗ್ಗೆ ಬಂದು ಮನೆಯವರು ನಮಗೆ ಗಮನಕ್ಕೆ ತಂದರು. ಹಾಗಾಗಿ ಬಂದು ಮನೆ ಹತ್ತಿರ ವೀಕ್ಷಣೆ ಮಾಡಿ ತಹಶೀಲ್ದಾರು ಮತ್ತು ಸಂಬಂಧಪಟ್ಟ ರೆವಿನ್ಯೂ ಇಲಾಖೆ ರೆವಿನ್ಯೂ RI ಅವ್ರಿಗೆ ಮತ್ತು ಗಮನ ತಂದಿರ್ತೇನೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬಡವರಿಗೆ ಒಂದು ಒಳ್ಳೇದು ಮಾಡಿಕೊಡ್ಬೇಕು, ಈ ಕುಟುಂಬಕ್ಕೆ ಒಳ್ಳೇದಾಗಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ.